Om shanti. ಶ್ರೀ ಗಣೇಶ ಹಬ್ಬದ ಮಹಿಮೆಯೇನು, ಪೂಜೆಯ ವಿಧಿವಿಧಾನ ಹಾಗೂ ಉದ್ದೇಶವೇನು, ಗಣೇಶ ಚತುರ್ಥಿ ಹಬ್ಬದ ಆಧ್ಯಾತ್ಮಿಕ ರಹಸ್ಯ ಏನು? ಶ್ರೀ ಗಜಾನನ ನಮಃ. ಓಂ ನಮಃ ಶಿವಾಯ. ಈ ಗಣಪತಿ ಹಬ್ಬದ ಮುಖ್ಯ ಉದ್ದೇಶ ಸಂಪ್ರದಾಯದಲ್ಲಿ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಮುಖ್ಯವಾಗಿ ಗಣೇಶನ ಜನ್ಮದಿನವಾಗಿ ಆಚರಿಸಲಾಗುತ್ತದೆ. ಈ ಹಬ್ಬದ ಮುಖ್ಯ ಉದ್ದೇಶ, ಆಚರಣೆಯ ವಿಧಾನ, ಅದರ ಮೌಲ್ಯ ಮತ್ತು ಆಧ್ಯಾತ್ಮಿಕ ರಹಸ್ಯಗಳನ್ನು ಇಲ್ಲಿ ಹೇಳಲಾಗಿದೆ. ಗಣೇಶ ಹಬ್ಬದ ಮುಖ್ಯ ಉದ್ದೇಶ. ಗಣೇಶ ಚತುರ್ಥಿಯ ಮುಖ್ಯ ಉದ್ದೇಶ ಕೇವಲ ಒಂದು ಧಾರ್ಮಿಕ ಆಚರಣೆಗಿಂತ ಹೆಚ್ಚಾಗಿದೆ. ಇದು ವ್ಯಕ್ತಿಯ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ತರಲು ಪ್ರೇರೇಪಿಸುತ್ತದೆ. ಜ್ಞಾನ ಮತ್ತು ವಿಘ್ನ ನಿವಾರಣೆ. ಗಣೇಶನನ್ನು ಜ್ಞಾನದ ಅಧಿಪತಿ ಮತ್ತು ವಿಘ್ನ ನಿವಾರಕ ಎಂದು ಕರೆಯಲಾಗುತ್ತದೆ. ಯಾವುದೇ ಶುಭ ಕಾರ್ಯವನ್ನು ಆರಂಭಿಸುವ ಮೊದಲು ಗಣೇಶನನ್ನು ಪೂಜಿಸುವುದು ಹಿಂದೂ ಸಂಪ್ರದಾಯ. ಈ ಹಬ್ಬವು ನಮ್ಮ ಜೀವನದ ಅಡೆತಡೆಗಳನ್ನು ನಿವಾರಿಸಿ ಜ್ಞಾನ ಮತ್ತು ಯಶಸ್ಸನ್ನು ಪಡೆಯಲು ಸ್ಮರಿಸುತ್ತದೆ. ಸಾಮರಸ್ಯ ಮತ್ತು ಏಕತೆ. ಗಣೇಶ ಹಬ್ಬವನ್ನು ಸಾಮಾನ್ಯವಾಗಿ ಸಾಮೂಹಿಕವಾಗಿ ಆಚರಿಸಲಾಗುತ್ತದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವುದು, ಅಲ್ಲಿ ಎಲ್ಲರೂ ಒಟ್ಟಾಗಿ ಪೂಜೆ, ಭಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಈ ಹಬ್ಬದ ವಿಶೇಷ. ಇದರಿಂದ ಸಮಾಜದಲ್ಲಿ ಪರಸ್ಪರ ಪ್ರೀತಿ, ಸಾಮರಸ್ಯ ಮತ್ತು ಏಕತೆಯ ಭಾವನೆಗಳು ಹೆಚ್ಚುತ್ತವೆ. ಆಚರಣೆಯ ಬಗ್ಗೆ ಗಣೇಶ ಹಬ್ಬವನ್ನು ದೇಶಾದ್ಯಂತ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಈ ಆಚರಣೆಗಳಲ್ಲಿ ಕೆಲವು ಪ್ರಮುಖ ಹಂತಗಳು: ಮೂರ್ತಿ ಪ್ರತಿಷ್ಠಾಪನೆ, ಅಂದರೆ ಹಬ್ಬದ ಕೆಲವು ದಿನಗಳು ಮೊದಲು ಅಥವಾ ಚತುರ್ಥಿಯ ದಿನ ಮಣ್ಣಿನಿಂದ ಮಾಡಿದ ಗಣೇಶನ ಮೂರ್ತಿಯನ್ನು ಮನೆಗಳಲ್ಲಿ ಅಥವಾ ಸಾರ್ವಜನಿಕ ಪೆಂಡಾಲ್ಗಳಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಪರಿಸರ ಸಂರಕ್ಷಣೆಗಾಗಿ ಮಣ್ಣಿನ ಮೂರ್ತಿಗಳನ್ನು ಬಳಸಲು ಪ್ರೋತ್ಸಾಹಿಸಲಾಗುತ್ತದೆ. ಪೂಜೆ ಮತ್ತು ಆರಾಧನೆ. ಪ್ರತಿಷ್ಠಾಪಿಸಿದ ಮೂರ್ತಿಗೆ ಪ್ರತಿದಿನ ಪೂಜೆ ಮಾಡಲಾಗುತ್ತದೆ. ಹೂವುಗಳು, ಎಲೆಗಳು ಮತ್ತು ವಿಶೇಷವಾಗಿ ಗಣೇಶನಿಗೆ ಪ್ರಿಯವಾದ ಮೋದಕ ಮತ್ತು ವಿವಿಧ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಭಜನೆ, ಕೀರ್ತನೆ ಮತ್ತು ಆರತಿಗಳನ್ನು ನಡೆಸಲಾಗುತ್ತದೆ. ವಿಸರ್ಜನೆ. ಪೂಜೆಯ ನಂತರ, ಅಂದರೆ ಒಂದರಿಂದ ಹತ್ತು ದಿನಗಳಲ್ಲಿ ಅವಧಿಯಲ್ಲಿ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ವಿಸರ್ಜಿಸಲಾಗುತ್ತದೆ. ಈ ವಿಸರ್ಜನೆಯು ಗಣೇಶನು ತನ್ನ ಕೈಲಾಸಕ್ಕೆ ಹಿಂತಿರುಗಿದನು ಎಂದು ಸಂಕೇತಿಸುತ್ತದೆ. ಇದು ಜನ್ಮ ಮರಣದ ಚಕ್ರವನ್ನು ಮತ್ತು ಮಣ್ಣಿನಿಂದ ಮಣ್ಣಿಗೆ ಎಂಬ ಸತ್ಯವನ್ನು ನೆನಪಿಸುತ್ತದೆ.
ಹಬ್ಬದ ಮೌಲ್ಯಗಳು ಮತ್ತು ಆಧ್ಯಾತ್ಮಿಕ ರಹಸ್ಯ. ಗಣೇಶ ಹಬ್ಬ ಕೇವಲ ಒಂದು ಆಚರಣೆಯಲ್ಲ, ಇದು ಆಳವಾದ ಆಧ್ಯಾತ್ಮಿಕ ಮೌಲ್ಯಗಳನ್ನು ಒಳಗೊಂಡಿದೆ. ಶುದ್ಧತೆಯ ಸಂಕೇತ. ಗಣೇಶನ ಮೂರ್ತಿಯನ್ನು ಮಣ್ಣಿನಿಂದ ಮಾಡಲಾಗುತ್ತದೆ ಮತ್ತು ಕೊನೆಯಲ್ಲಿ ಮಣ್ಣಿಗೆ ಹಿಂದಿರುಗಿಸಲಾಗುತ್ತದೆ. ಇದು ನಮ್ಮ ದೇಹವು ಪಂಚಭೂತಗಳಿಂದ ಮಾಡಲ್ಪಟ್ಟಿದೆ ಮತ್ತು ಅಂತಿಮವಾಗಿ ಪ್ರಕೃತಿಯಲ್ಲಿ ಲೀನವಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಈ ಪ್ರಕ್ರಿಯೆಯು ನಾವು ಅಹಂಕಾರ ಮತ್ತು ಅತಿಯಾದ ಲೌಕಿಕ ಆಸಕ್ತಿಗಳನ್ನು ತ್ಯಜಿಸಿ ಸರಳ ಮತ್ತು ಶುದ್ಧ ಜೀವನವನ್ನು ನಡೆಸಬೇಕು ಎಂದು ಬೋಧಿಸುತ್ತದೆ. ನಿರಂತರತೆಯ ಸಂಕೇತ. ಹಬ್ಬದ ಸಂದರ್ಭದಲ್ಲಿ ಮಾಡಲಾಗುವ ಪೂಜೆ, ಭಜನೆ ಮತ್ತು ವಿಸರ್ಜನೆ ಇವೆಲ್ಲವೂ ನಮ್ಮ ಜೀವನದ ನಿರಂತರ ಬದಲಾವಣೆಗಳನ್ನು ಪ್ರತಿನಿಧಿಸುತ್ತವೆ. ಇದು ನಮಗೆ ಯಾವುದೇ ಕಷ್ಟ ಅಥವಾ ಸುಖ ಶಾಶ್ವತವಲ್ಲ, ಎಲ್ಲವೂ ನಿರಂತರವಾಗಿ ಬದಲಾಗುತ್ತದೆ ಎಂಬ ಜ್ಞಾನವನ್ನು ನೀಡುತ್ತದೆ. ಆಧ್ಯಾತ್ಮಿಕ ರಹಸ್ಯ. ಗಣೇಶನ ದೊಡ್ಡ ತಲೆ ಜ್ಞಾನದ ಮತ್ತು ವಿವೇಕದ ಸಂಕೇತ. ದೊಡ್ಡ ಕಿವಿಯು ಎಲ್ಲವನ್ನೂ ಆಲಿಸಬೇಕೆಂದು ಸೂಚಿಸುತ್ತದೆ. ಸಣ್ಣ ಕಣ್ಣುಗಳು ಸೂಕ್ಷ್ಮವಾಗಿ ಗಮನಿಸುವ ಗುಣವನ್ನು ಹೇಳುತ್ತದೆ. ಒಂದೇ ದಂತವು ಅಂದರೆ ಒಂದೇ ತೊಂದರೆ. ನಾವು ಜೀವನದಲ್ಲಿ ಒಳ್ಳೆಯದನ್ನು ಉಳಿಸಿಕೊಂಡು ಕೆಟ್ಟದ್ದನ್ನು ತೊರೆಯಬೇಕು ಎಂದು ತೋರಿಸುತ್ತದೆ. ಗಣೇಶನ ಸೊಂಡಿಲು ಯಾವುದೇ ವಿಷಯವನ್ನು ಗ್ರಹಿಸುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಈ ಹಬ್ಬವು ನಮ್ಮ ಜೀವನಕ್ಕೆ ಒಂದು ಆಧ್ಯಾತ್ಮಿಕ ಪಾಠವನ್ನು ನೀಡುತ್ತದೆ. ಗಣೇಶನಂತೆ ನಾವು ವಿಘ್ನಗಳನ್ನು ಜಯಿಸಿ ಜ್ಞಾನದ ಹಾದಿಯಲ್ಲಿ ಮುನ್ನಡೆಯಬೇಕು ಮತ್ತು ನಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು. ಈ ಹಬ್ಬದ ಆಚರಣೆ ಮೂಲಕ ನಾವು ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಪ್ರಯತ್ನಿಸಬೇಕು.